ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿ ಸಿರಿ ಕನ್ನಡ ಪದ್ಯ ಭಾಗ ನಾಲ್ಕು, ಮಗು ಮತ್ತು ಹಣ್ಣುಗಳು, ಈ ಪದ್ಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೋಬೋದು. ಅಭ್ಯಾಸದ ಮೊದಲ ಪ್ರಶ್ನೆಗಳು ಪ್ರಶ್ನೆಗಳು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಕವಿಯ ಪ್ರಕಾರ ಮಗು ಏನಾಗಬೇಕು? ಕವಿಯ ಪ್ರಕಾರ ಮಗು ಹಣ್ಣಾಗಬೇಕು. ಕವಿಯ ಪ್ರಕಾರ ಮಗು ಹಣ್ಣಾಗಬೇಕು. ಪ್ರಶ್ನೆ ಎರಡು, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಪ್ರಶ್ನೆ ಎರಡು, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಮಗು ಬಾಳೆಹಣ್ಣಿನ ಹಾಗೆ ಬಾಗಬೇಕು. ಪ್ರಶ್ನೆ ಮೂರು, ಯಾವ ಹಣ್ಣಿನಂತ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ಪ್ರ ಪ್ರಶ್ನೆ ಮೂರು, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ನಿಂಬೆ ಹಣ್ಣಿನ ಹಾಗೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ. ಪ್ರಶ್ನೆ ನಾಲ್ಕು, ಅಪರೂಪವಾದ ಹಣ್ಣು ಯಾವುದು? ಅಪರೂಪವಾದ ಹಣ್ಣು ಯಾವುದು? ಅಂಜೂರ ಹಣ್ಣು ಅಪರೂಪವಾದ ಹಣ್ಣು. ಪ್ರಶ್ನೆ ಐದು, ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಕಮರಿರುವ ಕಣ್ಣುಗಳಿಗೆ ದಳದಳ ಕೊಯ್ದ ದಾಳಿಂಬೆಯಂತೆ ಕಾಣಬೇಕು. ಬಿಟ್ಟ ಸ್ಥಳ ತುಂಬಿರಿ. ಪ್ರಶ್ನೆ ಒಂದು, ತಳತಳ ಕೆಂಡ ಡ್ಯಾಶ್ ಮಣಿಮಣಿ. ತಳತಳ ಕೆಂಡ ಬಣ್ಣ ಮಣಿಮಣಿ. ಪ್ರಶ್ನೆ ಎರಡು, ಹಬ್ಬಿಕೋ ಡ್ಯಾಶ್ ಬಳ್ಳಿಯ ಹಾಗೆ. ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯ ಹಾಗೆ. ಪ್ರಶ್ನೆ ಮೂರು, ಎಲ್ಲರಿಗೆ ಎಲ್ಲರಿಗೂ ಡ್ಯಾಶ್ ಎಲಚಿಯಾಗು. ಎಲ್ಲರಿಗೆ ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಪ್ರಶ್ನೆ ನಾಲ್ಕು, ಬೆಲೆಯ ಡ್ಯಾಶ್ ಯಾನ ಹೊರಡದಿರು. ಬೆಲೆಯ ರಾಕೆಟ್ಟು ಯಾನ ಹೊರಡದಿರು. ಪ್ರಶ್ನೆ ಐದು, ಸರಿ ಗಾತ್ರವಾಗಿ ಸಮನಿಸಲಿ ಡ್ಯಾಶ್. ಸರಿ ಗಾತ್ರವಾಗಿ ಸಮನಿಸಲಿ ನಿನ್ನ ಹಾಗೆ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಪ್ರಶ್ನೆ ಒಂದು, ಹಣ್ಣಿನಂಗಡಿ. ಹಣ್ಣಿನ ಅಂಗಡಿ ಈ ಪದವನ್ನು ಬಿಡಿಸಿ ಬರೆದಾಗ ಹಣ್ಣಿನ ಅಧಿಕ್ ಅಂಗಡಿ. ಪ್ರಶ್ನೆ ಎರಡು, ಕಣ್ಣರಳಿಸು. ಇದನ್ನು ಈ ಪದವನ್ನು ಬಿಡಿಸಿ ಬರೆದಾಗ ಕಣ್ಣನ್ನು ಅಧಿಕ್ ಅರಳಿಸು, ಕಣ್ಣರಳಿಸು. ಪ್ರಶ್ನೆ ಮೂರು, ತುಂಟರೆಸೆಯುವ, ತುಂಟರು ಪ್ಲಸ್ ಎಸೆಯುವ, ತುಂಟರೆಸೆಯುವ. ಹುಳಿಗಟ್ಟುವುದು, ಹುಳಿಯನ್ನು ಪ್ಲಸ್ ಕಟ್ಟುವ, ಹುಳಿಯನ್ನು ಪ್ಲಸ್ ಕಟ್ಟುವ, ಹುಳಿಗಟ್ಟುವುದು. ನಿನ್ನೊಳಗೆ, ನಿನ್ನ ಪ್ಲಸ್ ಒಳಗೆ, ನಿನ್ನೊಳಗೆ. ಅಪರೂಪವಾಗು, ಅಪರೂಪ ಪ್ಲಸ್ ಆಗು, ಅಧಿಕ ಆಗು, ಅಪರೂಪ ಆಗು. ತುಂಟರೆಸೆಯುವ, ತುಂಟರು ಅಧಿಕ ಎಸೆಯುವ. ಪ್ರಶ್ನೆ ಮೂರು ನೋಡ್ರಿ, ತುಂಟರು ಅಧಿಕ ಎಸೆಯುವ, ತುಂಟರೆಸೆಯುವ. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆಹಣ್ಣಿನ ಹಾಗೆ, ಹುಳಿಗಟ್ಟುವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಆತ್ಮೀಯರೇ, ಇದಾಗಿತ್ತು ಮಗು ಮತ್ತು ಹಣ್ಣುಗಳು ಪದ್ಯದ ಪ್ರಶ್ನೋತ್ತರಗಳನ್ನ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.